ಎಲ್ಲರಿಗೂ ನಮಸ್ತೆ, Shilpa's Gardenಗೆ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಮ್ಮ ಮನೆಗೆ ಚಳಿಗಾಲದಲ್ಲಿ ಯಾರಾದರೂ ಬಂದರೆ ಅವರನ್ನು ಮನೆಗೆ ಸ್ವಾಗತಿಸುವ ಗಾರ್ಡನ್ನಲ್ಲಿರುವ ಹೂವೆಂದರೆ ಅದು ಟೊರೇನಿಯಾ ಹೂ. ಬಂದವರು ಈ ಗಿಡದ ಹೂವಿನ ಅಂದವನ್ನು ಆನಂದಿಸದೇ ಇರಲಾರರು. ಅದೇ ರೀತಿ ಹೂವಿನ ಪ್ರಿಯರಾಗಿದ್ದರೆ ಈ ಹೂಗಳ ಮೇಲೆ ಒಮ್ಮೆ ಕೈಯಾಡಿಸದೇ ಇರಲಾರರು. ಅಂತಹ ಬಣ್ಣ ಬಣ್ಣದ ಹೂಗಳನ್ನು ಕೊಡುವ ಟೊರೇನಿಯಾ ಅಥವಾ ಬ್ಲೂವಿಂಗ್ಸ್ ಗಿಡದ ವೈಶಿಷ್ಟ್ಯ ಹಾಗೂ ಬೆಳೆಯುವ ವಿಧಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ನೀವೀಗ ನೋಡುತ್ತಿರುವಂತೆ ಟೊರೇನಿಯಾ ಗಿಡದ ತುಂಬೆಲ್ಲ ಹೂಗಳನ್ನು ನೋಡಬಹುದು. ಈ ಗಿಡವು 8ರಿಂದ 16 ಇಂಚು ಎತ್ತರ, ಅದೇ ರೀತಿ 8ರಿಂದ 10 ಇಂಚು ಅಗಲದವರೆಗೆ ಬೆಳೆಯಬಹುದು. ಸಣ್ಣ ಗಿಡವಾಗಿರುವುದರಿಂದ ಪಾಟ್ಗಳಲ್ಲಿ, ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಬೆಳೆಸಲು ಸೂಕ್ತವಾಗಿದೆ. ಈ ಗಿಡದ ಹೂಗಳು ಗಂಟೆಯ ಆಕಾರವನ್ನು ಹೋಲುತ್ತವೆ. ಇವು ಎರಡು ತುಟಿಗಳ ಹೂಗಳಾಗಿವೆ. ಪ್ರತಿ ಹೂವಿನ ಮಧ್ಯದಲ್ಲಿ ವಿಶಿಷ್ಟವಾದ ವೈ ಆಕಾರದ ರಚನೆಯನ್ನು ಇದು ಹೊಂದಿರುತ್ತದೆ. ಬಣ್ಣದಲ್ಲಿ ದ್ವಿಬಣ್ಣದ ಹೂಗಳನ್ನು ಹೊಂದಿರುತ್ತದೆ. ಹೂಗಳು ಹೆಚ್ಚಾಗಿ ಗುಲಾಬಿ, ನೇರಳೆ, ನೀಲಿ, ಬಿಳಿ ಬಣ್ಣಗಳಲ್ಲಿ ಕಾಣಬಹುದು. ಇದೊಂದು ಅಲಂಕಾರಿಕ ಸಸ್ಯ. ಹಾಗಾಗಿ ಉದ್ಯಾನವನಗಳಲ್ಲಿ ಹೂದಾನಿಗಳನ್ನು ಅಲಂಕರಿಸಲು ಬಳಸಲಾಗುತ್ತದೆ. ಗಾರ್ಡನ್ನಲ್ಲಿ ಸುಲಭವಾಗಿ ಬೆಳೆಸಬಹುದಾದ ಗಿಡ ಇದು. ಆರೈಕೆ ತುಂಬಾನೇ ಕಡಿಮೆ ಇರುವ, ಮಣ್ಣಿನಲ್ಲಿ ತೇವಾಂಶ ಇದ್ದರೆ ಚೆನ್ನಾಗಿ ಬೆಳೆಯುವ ಗಿಡ ಇದಾಗಿದೆ. ವೀಕ್ಷಕರೇ, ಫರ್ಟಿಲೈಸರ್ ಹಾಕದೆ ತುಂಬ ಹೂ ಬಿಡುವ ಗಿಡವೇನಾದರೂ ಇದ್ದರೆ ಅದು ಈ ಟೊರೇನಿಯಾ ಗಿಡ. ಮಕ್ಕಳಿಗೆ ಗಾರ್ಡನಿಂಗ್ ಹವ್ಯಾಸ ಶುರು ಮಾಡಿಸಬೇಕು ಎಂದು ಬಯಸಿದ್ದವರು ಅಥವಾ ಹೊಸದಾಗಿ ಗಾರ್ಡನಿಂಗ್ ಶುರು ಮಾಡಿರುವವರು ಅಲೋವೆರಾ ಗಿಡದಂತೆ ಈ ಗಿಡವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಏಕೆಂದರೆ ಈ ಗಿಡ ಬೀಜಗಳಿಂದ ಹಾಗೂ ಕಟಿಂಗ್ನಿಂದ ಸುಲಭವಾಗಿ ಬೆಳೆಯುತ್ತದೆ. ಗಿಡ ನೆಟ್ಟು ಹೂ ಬರುವಾಗ ಮಕ್ಕಳ ಮುಖದಲ್ಲಿ ಆಗುವ ಆನಂದವನ್ನು ಸವಿಯಲು ವಿಷಕಾರಿಯಲ್ಲದ ಈ ಸಸ್ಯವನ್ನು ಮಕ್ಕಳ ಕೈಯಲ್ಲಿ ನೀವು ಬೆಳೆಸಬಹುದು. ಇನ್ನು ಗಿಡವನ್ನು ಬೆಳೆಸುವ ವಿಧಾನವನ್ನು ನೋಡೋಣ. ಫರ್ಟಿಲೈಸರ್ನ ಅಗತ್ಯತೆ ಅಷ್ಟೊಂದು ಇಲ್ಲದಿರುವುದರಿಂದ ನಾನು ಇಲ್ಲಿ ನೀರು ಚೆನ್ನಾಗಿ ಬಸಿದು ಹೋಗುವ ಮಣ್ಣು ಹಾಗೂ ಕೊಕೊಬೀಟ್ನ ಮಿಶ್ರಣವನ್ನು ತೆಗೆದುಕೊಂಡಿದ್ದೇನೆ. ಈ ರೀತಿ ಗೆಲ್ಲನ್ನು ತೆಗೆದು ಮಣ್ಣಿನಲ್ಲಿ ಗಿಡವನ್ನು ನೆಟ್ಟು ನೀವು ಬೆಳೆಸಬಹುದು. 15 ದಿವಸದಲ್ಲಿ ಗಿಡ ಬೆಳೆದು ಹೂವನ್ನು ಕೊಡುತ್ತದೆ. ಇವೆಲ್ಲ ಟೊರೇನಿಯಾ ಗಿಡದ ಬೀಜಗಳು. ಈ ಬೀಜಗಳನ್ನು ಕೂಡ ನೀವು ಮಣ್ಣಿನಲ್ಲಿ ಹಾಕಿ ಗಿಡವನ್ನು ಬೆಳೆಸಬಹುದು.
ವೀಕ್ಷಕರೇ, ನಾನು ಟೊರೇನಿಯ ಗಿಡವನ್ನು 5-6 ವರ್ಷದ ಮುಂಚೆ ನರ್ಸರಿಯಿಂದ ತಂದು ನೆಟ್ಟಿದ್ದು. ಅದಾದ ನಂತರ ಅದರ ಬೀಜಗಳು ನೆಲದ ಮೇಲೆ ಪಾಟ್ನಲ್ಲಿ ಬಿದ್ದು ಪ್ರತಿ ವರ್ಷ ಹೊಸ ಗಿಡಗಳು ಅಕ್ಟೋಬರ್ ಟೈಮ್ನಲ್ಲಿ ತನ್ನಿಂದ ತಾನೇ ಬೆಳೆಯುತ್ತವೆ. ನಂತರ ಅದರ ಕಟ್ಟಿಂಗ್ನಿಂದ ಹೊಸ ಗಿಡಗಳನ್ನು ಮತ್ತೆ ಪಡೆಯುತ್ತಿದ್ದೇನೆ. ವೀಕ್ಷಕರೇ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಗಿಡ. ಅದೇ ರೀತಿ ನರ್ಸರಿಯಲ್ಲಿ ತುಂಬ ಕಡಿಮೆ ಬೆಲೆಗೆ ಇದು ಸಿಗುತ್ತದೆ. ಬೆಳಗಿನ ಸೂರ್ಯನ ಬೆಳಕು ಬೀಳುವ, ಮಧ್ಯಾಹ್ನ ಆದಷ್ಟು ನೆರಳು ಇರುವ ಜಾಗದಲ್ಲಿ ಈ ಗಿಡ ಇದ್ದರೆ ಉತ್ತಮ. ಈ ಗಿಡಕ್ಕೆ ಲಿಮಿಟ್ಗಿಂತ ಜಾಸ್ತಿ ನೀರು ಹಾಕಿದರೆ ಫಂಗಲ್ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಅದೇ ರೀತಿ ದಿವಸ ಸ್ವಲ್ಪ ನೀರು ಹಾಕುತ್ತಿರಬೇಕಾಗುತ್ತದೆ, ಇಲ್ಲವಾದರೆ ಗಿಡ ಬಾಡಿ ಸಾಯುತ್ತದೆ. ಹೆಚ್ಚಾಗಿ ಅಕ್ಟೋಬರ್ನಿಂದ ಏಪ್ರಿಲ್ವರೆಗೆ ಈ ಗಿಡ ಹೂವನ್ನು ಬಿಡುತ್ತದೆ. ಎಲ್ಲಿಗಾದರೂ ನೀವು ಡಿಸೆಂಬರ್ನಲ್ಲಿ ಪ್ರವಾಸ ಹೋಗುವುದಾದರೆ ಈ ಗಿಡವನ್ನು ಸೂರ್ಯನ ಬೆಳಕು ಪರೋಕ್ಷವಾಗಿ ಸಿಗುವ ನೆರಳಿನ ಜಾಗದಲ್ಲಿ ಇಟ್ಟು ಚೆನ್ನಾಗಿ ನೀರು ಹಾಕಿ ಹೋಗಬಹುದು. ಇನ್ನು ಹೆಚ್ಚು ಹೆಚ್ಚು ಗಿಡದಲ್ಲಿ ಹೂ ಬರಬೇಕಾದರೆ ನೀವು ಈ ರೀತಿ ಒಮ್ಮೆ ಅರಳಿ ಹೋದ ಹೂಗಳನ್ನು ತೆಗೆಯುತ್ತಾ ಇರಬೇಕು. ನಾನು ವಾರಕ್ಕೊಮ್ಮೆ ತೆಗೆಯುತ್ತಿರುತ್ತೇನೆ. ಅದೇ ರೀತಿ ಮೊಗ್ಗುಗಳಿಲ್ಲದ ಗೆಲ್ಲನ್ನು ಪಿಂಚಿಂಗ್ ಮಾಡಿ ಈ ರೀತಿ ತೆಗೆಯಬೇಕು. ಆಗ ಹೊಸ ಚಿಗುರು ಬಂದು ಗಿಡ ಬುಷಿಯಾಗುತ್ತದೆ. ಆಗ ಅದರಲ್ಲಿ ಹೆಚ್ಚು ಹೂವನ್ನು ನೀವು ಪಡೆಯಬಹುದು. ಅತಿಯಾದ ಸೂರ್ಯನ ಬೆಳಕನ್ನು ತಡೆದುಕೊಳ್ಳಲು ಈ ಗಿಡಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಏಪ್ರಿಲ್ ಮೇ ಅವಧಿಯಲ್ಲಿ ಈ ಗಿಡವನ್ನು ಉಳಿಸಿಕೊಳ್ಳುವುದು ಕಷ್ಟ ಸಾಧ್ಯ. ಹೆಚ್ಚು ಹೆಚ್ಚು ಹೂ ಕೊಡುವ ಗಿಡವನ್ನು ಬೆಳೆಸಿ ಗಾರ್ಡನ್ನ ಸೌಂದರ್ಯವನ್ನು ಹೆಚ್ಚಿಸೋಣ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.